ಆ, ಬೀಗ್ರ.
ಅಯ್ಯೋ ಅಯ್ಯೋ ಬೀಗ್ರ ಬರ್ರಿಪ್ಪ, ಏನು ಬರ್ತೀನಂತ ಹೇಳೇ ಇಲ್ಲ. ಅಲ್ಲ, ಒಂದು ಫೋನ್ ಮಾಡ್ಬೇಕಿಲ್ರಿ? ಬರ್ರಿ, ಕೊಂಡ್ರಿ ಬರ್ರಿ. ಅತ್ತಿಯರ ಮಾವರ ಆರಾಮದಿರಿ? ನಿನ್ನೆ ನೀವು ಬಂದಾಗ ನಾ ಇರಲೇ ಇಲ್ಲ. ಆ, ಗಿರ್ಜಾ ಆಂಟಿ ಮನೆಗೆ ಹೋಗಿದ್ದೆ, ಅದಕ್ಕೆ ನಿಮ್ಮನ್ನು ಭೇಟಿ ಕಾಲಿಲ್ಲ. ಆರಾಮ್ರಿ? ಹ್ಞೂ ನಾನು ನೋಡ ಶಶಿ, ನನಗೂ ಅದ ಅನ್ಸಾತಿತ್ತು, ನಿಮ್ಮ ಮನೆಗೆ ಬಂದೀನಿ ನನ್ನ ಸೊಸಿನ ಇರಾಕಿಲ್ಲ ಅಂತ ಹೇಳಿ. ಆರಾಮ್ ನೋಡುವ, ಹೆಂಗಾತ ಟ್ರಿಪ್ ಎಲ್ಲ? ಆರಾಮಾತ? ಗಿರ್ಜಾ ಆರಾಮದಾಳ? ಹಾಂ ರೀ, ಆರಾಮ. ಅಲ್ರಿ ಅತ್ತೀರ, ಇದೇನು ಹೂವು ಹಣ್ಣು ತಾಟ್ ಹಿಡ್ಕೊಂಡು ದೇವ್ರಿಗೆ ಹೊಂಟಿದ್ರನ?
ಇಲ್ವಾ? ಇಲ್ಲ ಶಶಿ, ನಿಮ್ಮ ಮನೆಗೆ ಹೂವು ಹಣ್ಣು ತಾಟ್ನಾಗ ಇಟ್ಕೊಂಡು ಬರುವಂಥ ಸಂದರ್ಭ ಬಂತು, ಅದಕ್ಕೆ ಬಂದೇವು ನೋಡು.
ಹೌದಾ? ಆ, ಕೊಡ್ರಿ ಬಿಗ್ರೆ, ಕುಂಡ್ರಿ, ಕುಂತ್ ಮಾತಾಡೋಣ, ಕೊಡ್ರಿ. ಈ ಅಲ್ಲ, ಆ, ಹೂವು ಹಣ್ಣು ತೊಗೊಂಡು ಬಂದಿರಿ, ಈಗ ಶಶಿಗೆ ಏನ್ರ ಕೊಡ್ಬೇಕಿತ್ತ? ನಿಮ್ಮ ಕಡೆ ಏನ್ರ ಸಂಪ್ರದಾಯನ ಅದ?
ಇಲ್ಲ ಇಲ್ರಿ, ಇದನ್ನ ಶಶಿಗೆ ತಂದಿಲ್ಲ, ಸಿಂಚನಾಗ ಅಂತ ಹೇಳಿ ತಂದೈತಿ.
ಸಿಂಚನ? ಸಿಂಚನಾಗ? ಅಲ್ಲ, ನನಗನು ಹೆಣ್ಣು ನೋಡಕ್ಕೆ ಹೋದಾಗದು ಹೂವು ಹಣ್ಣು ತರ್ತಾರ್ರಿ. ಸಿಂಚನಾಗ ನೀವ ನೋಡಕ್ಕೆ ಹೊಂಟಿರ? ಅಲ್ಲ, ಯಾರ ಮನೆಗೆ? ನೀವ ಹುಡುಗರ ಮನೆಗೆ ಹೊಂಟಿರ? ಹ್ಞೂ ರೀ, ಇದೊಂಥರ ಹಂಗೆ ನಾವ ಹುಡುಗನ ಮನೆಗೆ ಹೋಗ್ಬೇಕಾಗೈತೆ ನೋಡ್ರಿ. ಅಲ್ರಿ ಬಿಗ್ರ, ನೀವು ಏನು ಹೇಳಾಕತ್ತೀರಿ ನನಗೆ ಒಂದು ಅರ್ಥ ಆಗೋತಿಲ್ಲ. ಒಂದಿಟ್ಟು ನಂಗೆ ತಿಳಿಯೋಗ ತಿಳಿಯೋಂಗೆ ಹೇಳಿದ್ರೆ ನನಗೂ ಅರ್ಥ ಆಕೈತಿ. ನೋಡ್ರಿ ಅಕ್ಕಾರ, ಹೆಣ್ಣು ಎತ್ತೋರು ಹಿಂಗೆ ತಾಟ್ನ್ಯಾಗ ಹೂವು ಹಣ್ಣು ಇಟ್ಕೊಂಡ್ರೆ ನಿಮ್ಮ ಮನೆಗೆ ಯಾಕೆ ಬರ್ತಾರೆ ಹೇಳ್ರಿ? ನಿಮ್ಮ ಮನ್ಯಾಗ ಗಂಡುಗಳು ಅದಾವಂತ ಅಲ್ಲ? ಅ- ಅಂದ್ರೆ?
ಅಂದ್ರ ನಿಮ್ಮನೆ ಹುಡುಗಿನ ನಮ್ಮನೆ ಹುಡುಗಕ್ಕೆ ತಗೊಳಕತ್ತೀವಿ, ಹಂಗ ನಮ್ಮನೆ ಹುಡುಗಿನ ನಿಮ್ಮನೆಗೆ ತಗೋರಿ ಅಂತ ಕೇಳಾಕ್ ಬಂದೀವಿ.
ನಿಮ್ಮ ಮನೆ ಹುಡುಗಿ ನಮ್ಮ ಮನೆಗೆ? ಬಿಗ್ರ, ಒಗಟು ಒಗಟಾಗ ಮಾತಾಡ್ಬೇಡ್ರಿ, ಏನಿತ್ತು ಉದ್ರ ಉದ್ರ ಹೇಳ್ರಿ.
ನೋಡ್ರಿ ಕೌಸಲ್ಯಕಾರ, ನನಗೆ ಸುತ್ತಿ ಬಳಸಿ ಮಾತಾಡಕ್ ಬರ್ತಿಲ್ಲ. ಏನಿಲ್ಲ, ನಿಮ್ಮನೆ ಶಶಿನ ನಮ್ಮನೆ ಹೆಂಗ್ ಸೊಸಿ ಮಾಡ್ಕೊಳತ್ತೀವೋ ಹಂಗ ನಮ್ಮನೆ ಸಿಂಚನಾನ ನಿಮ್ ಸಿದ್ಧಾರ್ಥಕ್ಕೆ ತಗೋರಿ ಅಂತ ಕೇಳಾಕ್ ಬಂದೀವಿ.
ಅಬ ಬ- ಬಿಗ್ರ, ಏನು ಹೇಳಾಕತ್ತೀರಿ ನೀವು? ಏನು ಹೇಳತ್ತೀವಿ ಅಂತಂದ್ರೆ, ಇಲ್ರಿ, ಅದೇನಾತಂದ್ರೆ ನಮ್ಮ ಸಿಂಚನ ನಿಮ್ಮ ಸಿದ್ಧಾರ್ಥನ ಇಷ್ಟಪಟ್ಟೇನಿ ಅಂಥೇಳಿ ಅವರಪ್ಪನ ಮುಂದೆ ನಿನ್ನೆ ಹೇಳಿದ್ರಿ. ಆ ಇವರಪ್ಪರಿಗೂ ಸಿದ್ಧಾರ್ಥನ ಅಳೆಯ ಮಾಡ್ಕೋಬೇಕಂತ ಆಸೆ ಇತ್ತಂತ್ರಿ. ಹಿಂಗಾಗಿ ಈಡು ಜೋಡು ಹೊಂದಾಣಿಕೆ ಬಂತಂತ ಹೇಳಿ ನಿಮ್ಮ ಮನೆ ತನಕ ಬಂದ ನೋಡ್ರಿ. ಸಾಮಾನ್ಯವಾಗಿ ಹೆಣ್ಣೆತ್ತೋರ್ ಮನೆಗೆ ಗಂಡುಗಳು ಬಂದು ಕೇಳ್ಬೇಕು, ಆದ್ರೆ ನಾವು ಒಂಚೂರು ಉಲ್ಟಾ ಮಾಡಿಬಿಟ್ಟು ಪದ್ಧತಿ, ನಿಮ್ಮ ಗಂಡ ಹೆತ್ತೋರ್ ಮನೆಗೆ ಹೆಣ್ಣು ಹೆತ್ತು ಬಂದ್ಬಿಟ್ಟಿವಿ. ಯಾಕಂತಂದ್ರೆ ನಿಮ್ಮ ಮನಿತ್ರ ಬಂದು ಹೆಣ್ಣು ತಗೊಳತೇವ ಅನ್ನೋ ಸಲಿಗೆಯಿಂದ ನಿಮಗೇನೋ ಹೇಳ್ದಂಗೆ ಭಟ್ರನ್ ಕೇಳಿವ್ರಿ ಇವತ್ತು.
ಇವತ್ತು ದಿನ ಚಲೋ ಐತಂದ್ರ ಶುಭ ಕಾರ್ಯಕ್ಕೆ ತಡ ಯಾಕೆ ಮಾಡೋದು ಅಂಥೇಳಿ ಇವರು ಅಂದ್ರೆ ನನಗೂ ಯಾಕೋ ಸರಿ ಅನಿಸ್ತ. ಹಿಂಗಾಗಿ ಹೂವು ಹಣ್ಣು ತಗೊಂಡೆ ನಮ್ಮ ಮಗಳನ್ನ ಕರ್ಕೊಂಡು ನಿಮ್ಮ ಮನೆಗೆ ಬಂದ್ಬಿಟ್ಟು ನೋಡ್ರಿ. ಅಲ್ರಿ ಬಿಗ್ರ, ನೀವು ಹೇಳೋದೇನೋ ಸರಿ ಐತಿ, ಆದ್ರೆ ಈ ಹೆಂಗಾಗ್ಬಿಟ್ಟೈತಂದ್ರೆ ಈ ಮನೆಗೆ ಹಿರಿಯರ ನಮ್ಮ ಸಿದ್ಧಾರ್ಥ ಇದ್ದಂಗ್ರಿ. ಅವನ ಮಾತ ನಾವೆಲ್ಲ ನಡ್ಕೊಂತ ಹೋಗೋದು. ಇದು ಅವನ ಮದ್ನಿವಿ ವಿಚಾರ ಅಂತಂದ್ರೆ ಇದ್ರೊಳಗೆ ನಾವು ನಾ ತಾಯಿ ಹೌದವಂಗ ನಾ ಹೇಳಿದ್ರು ಒಪ್ಕೊಂಡು ಒಪ್ಕೋತಾನವ. ಆದ್ರೂ ಬೀಗ್ರ ಅವನ ಮನಸ್ಸೊಳಗೆ ಏನೈತಿ ಅಂತ ನಾ ತಿಳ್ಕೊಬೇಕು. ನೀವು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಅವನ ಜೊತೆ ನೀವು ಉಜ್ರ ಮಾತಾಡಿದ್ರೆ ಚಲೋ ಇರ್ತೈತಿ.
ಅಯ್ಯೋ ಬಿಗ್ರ, ನೀವು ಅದಕ್ಕೆ ತಲೆನ ಕೆಡ್ಸ್ಕೊಬೇಡ್ರಿ. ನಾ ಇವತ್ತು ಸಿದ್ಧಾರ್ಥನ ಜೊತೆನ ಏನಿತ್ತು ಮಾತಾಡ್ಬೇಕಂತ ಬಂದೇನಿ. ಅಷ್ಟಲ್ಲಿ ಸಿದ್ಧಾರ್ಥ ಯಾಕಿಲ್ಲ ಅಂತಾನ? ಅವ್ರ ಮನೆ ಹುಡುಗಿ ನಮ್ಮ ಮನೆ ಕೊಡತ್ತಾನ, ನಮ್ಮ ಮನೆ ಹುಡುಗಿ ಅವ್ರ ಮನೆ ತಗೊಳ್ಳಲ್ಲ ಅಂತಾನ.
ಆತ್ರಿ, ಸಿದ್ಧಾರ್ಥ ಮ್ಯಾಲ ಅದಾನ, ಆಫೀಸ್ಗೆ ಹೋಗಿ ರೆಡಿ ಆಗತ್ತಾನ. ಅಬ್ಬ ಶಶಿ ಶಶಿ ಶಶಿ, ಹಾಂ ಹಾವ ಮ್ಯಾಲ ಸಿದ್ಧಾರ್ಥನ ಅದಾನ, ಒಂಚೂರು ಕರೆದ್ ಬರೋ ಬೀಗರು ಬಂದಾರ ಅಂತೇಳಿ. ಹಾಂ ಹಾಂ, ಇಲ್ಲಿ ಏನು ನಡ್ಯಾಕತ್ತೈತೋ ಎಲ್ಲ ದೇವ್ರಿಗೆ ಗೊತ್ತು.
ಅಲ್ರಿ ಕೌಸರಕರ, ನಮ್ಮ ಸಿಂಚನ ನಿಮ್ಮ ಮನೆ ಸೊಸಿ ಮಾಡ್ಕೊಳ್ಳೋದ್ರೊಳಗೆ ನಿಮ್ದೇನು ಅಭ್ಯಂತರ?
ಚೇಚೆ ಬೀಗ್ರ, ನೀವು ಆತ್ಮಂಗೇನು ತಿಳ್ಕಕ್ಕೆ ಹೋಗ್ಬೇಡ್ರಿ. ಇದ್ರಾಗ ಸಿದ್ಧಾರ್ಥನ ಒಪ್ಪಿಗೆನ ಮುಖ್ಯ. ಅವ ಇಷ್ಟಪಟ್ರೆ ನಮ್ದೇನೂ ಇಲ್ಲ. ಅವ ಎಂಥ ಹುಡುಗಿ ತೋರಿಸಿ ಇಷ್ಟಪಡ್ತಾನೋ ಅಂಥ ಹುಡುಗಿ ನಮ್ಮ ಮನೆ ಸೊಸಿ ಮಾಡ್ಕೊಳಕ್ಕೆ ರೆಡಿ. ಅವ ಬಂದು ಮಾತಾಡಲಿ, ಆಮೇಲೆ ಮುಂದಿನ ಮಾತಾಡೋಣ. ಕುಂಡ್ರಿ, ನೀವು ಕುಂಡ್ರಿ, ನಾನು ಚಾ ಮಾಡಕ್ಕೆ ಹೇಳ್ತೇನೆ.
ಆತು.
ಅಣ್ಣ ಅಣ್ಣ ಅಣ್ಣ, ಎಲ್ಲಿ ಹೋಗ ನೀವ? ಅಣ್ಣ,
ಯಾಕೆ ಶಶಿ, ಈಗ ಏನಾತ? ಅಲ್ಲ, ವಾಶ್ರೂಮ್ ಹೋಗಿದ್ದೆ ಹಂಗೆ ಕುದ್ರತಿ?
ಅಯ್ಯೋ, ಏನ್ ಮಾಡತ್ತೀನಿ ಅಂತದ? ಎಷ್ಟು ಹೊತ್ರಿ ನೀವು ಓನಾಡುವಲ್ಲ?
ಅದಾ, ಏನೋ ರೆಡಿ ಆಗತ್ತಿದ್ದೆ ನಾನು, ಆಫೀಸ್ಗೆ ಹೋಗಿ ಟೈಮ್ ಆತಲ್ಲ. ಅಂದಂಗ ಶಶಿ, ಹಿಂಗೇನಾದ್ರು ಪೂಜಾ ಕಾಲ್ ಮಾಡಿದ್ಲ? ನಾ ಎಷ್ಟು ಕಾಲ್ ಮಾಡತ್ತೀನಿ, ಕಾಲ್ not reachable, busy ಇದೇ ಬರತೈತಿ. ವಾಪಸ್ ಏನೂ ರಿಪ್ಲೈ ಕೊಟ್ಟಿಲ್ಲ. ಎಷ್ಟಕ್ಕೊಂದು ಮೆಸೇಜ್ ಮಾಡೀನಿ. ಅಲ್ಲ, ನಿನಗೇನಾದರೂ
ಇವಾಗ ಪೂಜಾ ಅಂದ್ಬಿಡ, ಅಲ್ಲಿ ಕೆಳಗೆ ಏನಾಗತ್ತೈತೆ ಅನ್ನೋದನ್ನ ಮದನ್ ಕೇಳೇ ಇದ್ರೆ ನಿಂಗೆ ಶಾಕ್ ಹೊಡಿತೈತಿ ಈಗ.
ಶಾಕ? ಏನ ಚಂದಾಗಿ ಹೇಳು ಶಶಿ, ಬೆಳ ಬೆಳಗ್ಗೆ ಏನು ಕಡತೀವ ನೀನು?
ಅಯ್ಯೋ, ಅಲ್ಲಿ ಕೆಳಗ ಸಿಂಚನಾರ ಅಪ್ಪ ಅವ್ವ ಬಂದಾರ.
ಅಲ್ಲ, ನಿನ್ನೆರ ಹೋಗಿದ್ರೆ ಇವತ್ತು ಬಂದಾರ? ಏನಾದ್ರೂ ಕೆಲಸ ಇತ್ತ? ಅಲ್ಲ, ಅವ್ರು ಬಂದಿದ್ದಕ್ಕೂ ನಾ ಶಾಕ್ ಆಗೋದಕ್ಕೂ ಏನು ಸಂಬಂಧ?
ಅವರು ಹಂಗ ಬಂದಿಲ್ಲಪ್ಪ, ಹೂವು ಹಣ್ಣು ಕಾಯಿ ಎಲ್ಲ ತಗೊಂಡ್ ಬಂದಾರ.
ಓ, ದೇವ್ರಿಗೆ ಅದು ಹೊಂಟ್ರ? ನಿನ್ನೂ ಕರ್ಕೊಂಡು ಹೊಂಟ್ರ? ನೀ ಹೋಗ್ಬಾ, ನಾನು ಫ್ರೀ ಇಲ್ಲವ, ನಾ ಬರಂಗಿಲ್ಲ, ನನ್ನ ಕರೀಲೂ ಬೇಡ. ಬೇಕಾದ್ರೆ ಸಿದ್ಧಾಂತನ ಕರ್ಕೊಂಡು ಹೋಗ್ಬಾ.
ಅಯ್ಯೋ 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 ಅಯ್ಯೋ, ನಿನ್ನ ಪೆದ್ದ ತಲೆಗೆ ಹೂವು ಹಣ್ಣು ಸಮೇತ ಒಂದು ಹೆಣ್ಣು ಹೊಡೆದವ್ರು ಗಂಡು ಹೊಡೆದವ್ರ ಮನೆಗೆ ಯಾಕೆ ಬರ್ತಾರೆ ಹೇಳು?
ಅಲ್ಲ, ನಿನ್ನ ಅವ್ರ ಮನೆ ಸೊಸಿ ಹಾಕಕ್ಕಿಲ್ಲ, ಇದಕ್ಕರ ದೇವ್ರಿಗೆ ಹೋಗಕ್ಕ ಅಥವಾ ನಿಂಗೆ ಕೊಡಾಕೇನೋ ಬಂದಿರ್ಬೋದಪ್ಪ. ಅದು ಅದ್ರೊಳಗೆ ಏನೈತಿ? ಅದನ್ನ ನೀ ಬಂದು ನನಗೆ ಹೇಳುವಂಥದ್ದು ಏನೈತಿ?
ಅಯ್ಯೋ ಪೆದ್ದಪ್ಪ, ಅವರು ಸಿಂಚನ ನಿನಗೆ ಕೊಟ್ಟು ಮದ್ವೆ ಮಾಡೋಣ ಅಂತ ಕೇಳಕ್ ಬಂದಾರ.
ಏ- ಏನ ಸಿಂಚನಾನ ನನಗ ಮ ಅಲ್ಲ, ಅವ್ರೇನ ಮಷ್ಕಿರಿ ಮಾಡತ್ತಾರಂತನ? ತಲೆಗಿಲಿ ಬರ್ಬರೈತಂತಿಲ್ಲ ಅವ್ರದ.
ಅಂದ್ರೆ ನಿನಗೇನು ಸಿಂಚನ ಮೇಲೆ ಯಾವ ಫೀಲಿಂಗ್ಸು?
ಛೀ ಛೀ, ಆ ಥರ ನೋಡೇ ಇಲ್ಲ ಆಕಿನ ದೃಷ್ಟಿಯಿಂದ. ಇಲ್ವಾ, ಆ ಥರ ಫೀಲಿಂಗ್ಸ್ ಇಲ್ಲ. ಆದರೂ ಅವ್ರು ಯಾಕೆ ಕೇಳಕ್ಕೆ ಬಂದರು? ಏನವ, ಏನು ಹೇಳೋದೀಗ ಅವ್ರಿಗೆ?
ಉಫ್, ಈಗ ಸಮಾಧಾನ ಆತಪ್ಪ. ಎಲ್ಲಿ ಸಿಂಚನ ನಮ್ಮ ಮನೆ ಸೊಸೆ ಆಗ್ಬಿಡ್ತಾಳ ಅಂತ ನಾ ಹೆದರ್ಬಿಟ್ಟಿದ್ದೆ. ಆ ಏನಿಲ್ಲ, ನೀ ಏನು ಮಾತಾಡ್ತೀಯ ನೋಡು, ತಳಗ ಬಂದು ಮಾತಾಡ. ಪೂಜಾ ಯಾಕೆ ಫೋನ್ ಮಾಡಿಲ್ಲ ಗೊತ್ತಿಲ್ಲ, ಆಮೇಲೆ ವಿಚಾರಿಸೋಣಂತೆ. ಈಗ ಸಿಂಚನ ಅವರು ತಂದೆಗೆ ಏನು ಹೇಳ್ತಿ ನಿನಗೆ ಬಿಟ್ಟಿದ್ದೆ, ಯಾಕಂತಂದ್ರೆ ಅವು ಇದ್ರಾಗ ಏನೂ ಮಾತಾಡಕ್ಕೆ ಬರೋದಿಲ್ಲ. ನೀನು ಇಷ್ಟನ ಆಕಿ ಇಷ್ಟ ಅಂತ ಹೇಳ್ಬಿಟ್ಟಾಳೆ ಆಕಿ, ನಿನ್ನ ಮೇಲೆ ಬಿಟ್ಟಿದ್ದು.
ಅದ್ರೊಳಗೆ ಏನೈತಿ? ಇಷ್ಟ ಇಲ್ಲ ಅನ್ನೋದನ್ನ ಇಷ್ಟ ಇಲ್ಲ ಅಂತ ಹೇಳಿದ್ರಾಯ್ತು ಅಷ್ಟೇ. ನಡಿ ಹೋಗೋಣ.
ಹ್ಞೂ ನೋಡುವ, ಆರಾಮದೇ ನೋಡುವ. ಅಂದಂಗ ಸಂತ, ಮೊದ್ಲಿನಂಗಿಲ್ಲ ಬಿಡ ಇವ ನಿಮ್ಮೂರು. ಮೊದ್ಲು ಈಗ ಇಪ್ಪತ್ತು ವರ್ಷ ಸಣ್ಣ ಇಪ್ಪತ್ತು ವರ್ಷಕ್ಕೆ ಭಾಳ ವರ್ಷ ಆತ್ ಬಿಡ್ ನಾ ಬಂದು. ಅವಾಗೆಲ್ಲ ಮನೆ ರೋಡ್ ಇತ್ವ. ಇಲ್ಲಿ ನಿಮ್ಮ ಕರಿ ಹಂಚಿನ ಮನಿಗಳು ಗೊತ್ತಾಕಿತ್ತು. ಈಗೆಲ್ಲ ದೊಡ್ಡ ದೊಡ್ಡ ಮನಿ ಬಿಲ್ಡಿಂಗ್ ಕಟ್ಕೊಂಡಾರ, ಗುರ್ತ ಆಗ್ವತ್ತು. ಹಿಂಗಾಗಿ ಈ ಹೆಣ್ಮಕ್ಳು ಬಂದಿರ ಪಾಪ, ಈ ಹೆಣ್ಮಕ್ಳು ದಾರಿ ತೋರ್ಸೋಣ ಅಂತಲೇ ಮನೆ ತನಕ ಬಂದು ಇವ. ನಾವ ನಾವ Shantakka ನಾವ. ಅಯ್ಯ ವೈನೀರ, ಇವ್ರಿ ಇವ್ರ ನನ್ನ ಕಾಸು ಕಾಸು ಗೆಳತಾರ್ರಿಪ್ಪ ಇವ್ರು. ಇವರು ಒಂಥರ ನನ್ನ ಕುಚಿಕ ದೋಸ್ತ್ ಇದ್ದಂಗೆ ಬಿಡ್ರಿ. ಈ ಫೋನ್ಯಾಗ ಅದು ಹಚ್ಚಿದಾಗ ಹೇಳ್ತೀನಲ್ರಿ, ನನ್ಗೆ ಗೆಳತಿಯರದಾರವ, ನಂಗೆ ನೇರವಕ್ಕಾರಂತೆ ಇವ್ರ ನೋಡ್ರಿ ಅವ್ರು. ಇಲ್ಲೇ ಮಣಿ ಸೊಸಿ ನಿಂತಾಳ ಕಿಮ್ಮತ್ತಿಲ್ಲ, ಗೆಳತ್ಯಾರಂತ ನಮ್ಮ ಅತ್ತಿದು. ಪಾರ್ವತಿ ಹಂಗ ನಿಂತಲ್ಲ, ಮನೆಗೆ ಬಂದಾರ ಹೋಗ್ ಒಂದಿಟ್ಟು ಉಪ್ಪಿಟ್ಟು ಅವಲಕ್ಕಿ ಏನ್ರ ಮಾಡ್ಕೊಂಬರುವ ತಿನ್ನಾಕವ್ರಿಗೆ. ಹ್ಞೂ ಅತ್ಯಾರ, ಮಾಡ್ಕೊಂಡು ಬರ್ತೀನಿ. ಏನು ಮಾಡ್ಕೊಂಬರ್ಲ್ರಿ ಅತ್ಯಾರ? ಏನು ಮಾಡ್ತೀನಿ ನೋಡೆ ಪಾರಿ, ಏನು ಮಾಡ್ತೀನಿ ನೋಡು, ಉಪ್ಪಿಟ್ಟು ಮಾಡ್ತೀಯೋ ಅವಲಕ್ಕಿ ಮಾಡ್ತೀಯೋ ಏನು ಮಾಡ್ತೀನಿ ನೋಡು. ಅಯ್ಯೋ ಅತ್ಯಾರ, ಉಪ್ಪಿಟ್ಟು ಮಾಡ್ತೀವಿ ಅವಲಕ್ಕಿ ಮಾಡ್ತೀವಿ ಏನು ಮಾಡ್ಲಿ ಹೇಳ್ರಿ? ಉಪ್ಪಿಟ್ಟು ಮಾಡ್ಲೋ, ಅವಲಕ್ಕಿ ಮಾಡ್ಲೋ, ಪುರಿ ಮಾಡ್ಲೋ, ಅಥವಾ ಚುಮ್ಮರಿ ಮಾಡ್ಲೋ, ಗಿರ್ಮಿಟಿ ಮಾಡ್ಲೋ, ಬಜ್ಜಿ ಮಾಡ್ಲೋ, ಏನು ಮಾಡ್ಲಿ ಹೇಳ್ರಿ? ಅಕ್ಕ ನೋಡಲಿ ಪಾರಿ ಏನೇನೋ ಹೇಳಕತ್ತಾಳೆ ಇವ. ಆ ಭಾಳ ದಿನ ಆದ್ಮೇಲೆ Shantakka ನ ಜಿಪೂಣ್ ಸೊಸೆ ಕೈಯ ಅಂತ ಏನೋ ಮಸ್ತಾಗಿ ಕಮಾಯಿ ಕಮಾಯಿ ತಿನ್ನೋದು ಅವಕಾಶ ಸಿಕ್ಕೈತಿ. ಇವತ್ತು ಹೊಟ್ಟೆ ತುಂಬ ಹೊಡೆದ ಹೋಗ್ಬಿಡೋಣ ಇಲ್ಲೇ ಇರೋಣ ಪಾರಿನ ಇವತ್ತು.
ಈ ಹಡಿಬಿಟ್ಟಿ ಸೊಸಿ ಬಂದವ್ರ ಮುಂದೆ ಮರ್ಯಾದೆ ಹೆಂಗ್ ಕಳಿದಿ ಅಂತ ಕಾಡ್ತಿರ್ತ. ಹೋಗ ಏನ್ರ ಮಾಡ್ಕೊಂಬರ್ಗ, ಉಪ್ಪಿಟ್ಟು ಮಾಡ್ಕೊಂಬರ್ಕ ಹೋಗ್. ವಾ, ಉಪ್ಪಿಟ್ಟು ಮಾಡ್ಲೆ? ಯಾವ ಉಪ್ಪಿಟ್ಟು ಮಾಡ್ರಿ ಅತ್ತೀರ? ಶಾವ್ಗಿ ಉಪ್ಪಿಟ್ಟು ಮಾಡ್ಲು, ರವದ ಉಪ್ಪಿಟ್ಟು ಮಾಡ್ಲು, ಬಾಂಬೆ ರವದ ಉಪ್ಪಿಟ್ಟು ಮಾಡ್ಲು, ಸಣ್ಣ ರವದ ಉಪ್ಪಿಟ್ಟು ಮಾಡ್ಲು, ದೊಡ್ಡ ರವದ ಉಪ್ಪಿಟ್ಟು ಮಾಡ್ಲು, ಸೌಂತಿ ಬೀಜದ ಉಪ್ಪಿಟ್ಟು ಮಾಡ್ಲು, ಅಕ್ಕಿ ಉಪ್ಪಿಟ್ಟು ಮಾಡ್ಲು, ಯಾವ ಉಪ್ಪಿಟ್ಟು ಮಾಡ್ರಿ ಅತ್ತೀರ? ಅಯ್ಯೋ ಅಯ್ಯೋ ಅಯ್ಯೋ, ಉಪ್ಪಿಟ್ಟು ಒಳಗೆ ಇಷ್ಟು ಥರ ಅದಾವ, ಯಾವ್ದಾರ ಒಂದು ಉಪ್ಪಿಟ್ಟು ಮಾಡೋಗ ಪರಿ. ಏ ಅದಂಗೆ ಆಕೈತ್ರಿ ಅತ್ತೀರ, ನೀವು ಹೇಳಿದ್ದನ್ನ ನಾ ಕೇಳೋದಪ್ಪ. ಆಮೇಲೆ ನೀವು ನನ್ನ ಸೊಸಿ ನಾ ಹೇಳಿದ್ ಮಾಡಂಗೇ ಇಲ್ಲ, ತನಗೆ ತಿಳಿದಿದ್ದ ಮಾಡ್ತಾಳಂತ ನೀವು ನಾಲ್ಕು ಮಂದಿ ಮುಂದೆ ಹೇಳಿದ್ರೆ ನನ್ನ ದಸೆ ಆಗೋಲ್ಲ ರೀ ಅತ್ತೀರ. ಅಲ್ಲ, ಬಂದವರು ನಿಮ್ಮ ಅಣ್ಣ ನಿಮ್ಮ ವೈನಿ ಏನು ಅನ್ಕೋಬೇಕು ನನ್ನ ಬಗ್ಗೆ? ಅಯ್ಯೋ ಶಾಂತಕ್ಕನ ಸೊಸಿ ಆಕಿನ ಮಾತಾ ಕೇಳಂಗಿಲ್ಲ ಅನ್ಕೋಬಾರ್ದನ. ಬಿಡ್ರಿ ಅತ್ತೀರ, ನೀವು ಹೇಳ್ರಿ ಮೊದ್ಲು ಯಾವ ಉಪ್ಪಿಟ್ಟು ಮಾಡ್ಕೊಂಬರ್ಬೇಕು ಅದ ಉಪ್ಪಿಟ್ಟು ಮಾಡ್ಕೊಂಬರ್ತೇನೆ. ಯವ್ವ, ಏನು ಕಡಕತ್ತಾವ ಈಕಿ. ಹೋಗ್ ಚಂದಗೆ ಸಣ್ಣ ರವದ ಉಪ್ಪಿಟ್ಟು ಮಾಡುವ ಹೋಗ್. ಅಯ್ಯ ಅಯ್ಯ ಅತ್ಯಾರ, ಏನ್ರಿ ಅತ್ಯಾರ ಹಿಂಗೆ ಹೇಳತ್ತೀರಿ? ನಿನ್ನರ ಸಣ್ಣ ರವೆ ಹಾಕಿ ಶಿರಾ ಮಾಡ್ಲಿಲ್ಲನ, ರವೆ ಎಲ್ಲ ಖಾಲಿ ಆಗ್ಬಿಟ್ಟತ್ರಿ ಅತ್ಯಾರ. ಯವ್ವ, ಉಪ್ಪಿಟ್ಟ ಬೇಡ, ಅವಲಕ್ಕಿ ಮಾಡ್ಕೊಂಬರ ಹೋಗ್, ಅವಲಕ್ಕಿ ಮಾಡ್ಕೊಂಬರ ಚಂದಗೆ. ಅವಲಕ್ಕಿ ರೀ ಹತ್ರ ಯಾವ ಅವಲಕ್ಕಿ ಮಾಡ್ಕೊಂಬರ್ಲಿ? ದಪ್ಪನ ಅವಲಕ್ಕಿ ಮಾಡ್ಕೊಂಬರ್ಲು, ಮೀಡಿಯಮ್ ಅವಲಕ್ಕಿ ಮಾಡ್ಕೊಂಬರ್ಲು, ಇನ್ನು ಈಗ ನೀರು ಚಿಂಪಡಿಸಿ ಅವಲಕ್ಕಿ ಹಸ್ತಾರಲ್ಲ ತೆಳ್ಳನ ಅವಲಕ್ಕಿ ಕೊಬ್ಬರಿ ಹಾಕಿ ಅದನ್ನ ಮಾಡ್ಕೊಂಬರ್ಲು, ಯಾವ ಅವಲಕ್ಕಿ ಮಾಡ್ಕೊಂಬರ್ಲ್ರಿ ಅತ್ಯಾರ? ಯವ್ವ ಪಾರ್ಕ, ಇದೇನಾ ಯವ್ವ ನಮ್ಮ ಪಾರಿ ಏನೇನೋ ಹೇಳಕತ್ತಾಳ. ನಾವು ಶಾಂತಕ್ಕನ ಮನ್ಯಾಗ ಒಂದಿಟ್ಟು ಏನಾರ ತಿಂದ್ರಾತಂತ ಬಂದ್ರೆ ಈಕೇನ್ ಮಾಡಾಕ ಕಾಣಂಗಿಲ್ಲ ಬಿಡ್ ನಮಗ. ಹೋಗ ಬಾರಿ, ಇಲ್ಲಿ ನಿಂತು ನಾನು ತಲಿ ಹಾಕ್ತೀನಿ ಅತ್ತಿ, ಹೋಗ್ಲಿ ಅವಲಕ್ಕಿ ಮಾಡ್ಕೊಂಡು ಬರೋಗ್ಲಿ. ಏ ಬಿಡ್ರಿ ಅತ್ಯಾರ, ಅಲ್ಲ ನೀವು ಹೇಳ್ರಿ ಮತ್ತೆ ಎಂತ ಅವಲಕ್ಕಿ ಮಾಡ್ಕೊಂಡ್ ಬರ್ಬೇಕಂತ ಅಂತದ ಮಾಡ್ಕೊಂಡ್ ಬರ್ತೀನಿ. ಹಾಂ, ಮೀಡಿಯಮ್ ಅವಲಕ್ಕಿ ಮಾಡ್ಕೊಂಬರಕ್ಕೆ ಹೋಗುವ. ಹ್ಞೂ ಈಗ ಅವಲಕ್ಕಿಗೆ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ, ಟೊಮ್ಯಾಟೊ ಎಲ್ಲ ಹಾಕಿ ಕೊಬ್ಬರಿ ತುರಿದು ಹಾಕಿ ಮಾಡ್ಕೊಂಬರ್ಲು, ಏನು ಹಂಗೆ ನೀರು ಚಿಂಪಡಿಸಿ ಒಗ್ಗರಣೆ ಹಚ್ಕೊಂಬರ್ಲು? ನೀರು ಚಿಂಪಡಿಸಿದ್ವಾ? ಅದೆಂತ ಅವಲಕ್ಕಿ ಲೇವ ಪಾರ್ಕ?
ಎಂಥವನ ಇವ, ನನಗೂ ಗೊತ್ತಿಲ್ಲ. ಶಾಂತಕ್ಕನ ಸೊಸಿಗೆ ಗೊತ್ತು.
ಯವ್ವ ನಮ್ಮವ್ವ ತಾಯಿ ಬಂದವ್ರ ಮುಂದೆ ಮರ್ಯಾದೆ ಕಳಿಬೇಡ ಪಾರಿ. ಚಂದಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮ್ಯಾಟೊ, ನಿಂಬೆಹಣ್ಣು, ಆಮೇಲೆ ಮ್ಯಾಲ ಕೊಬ್ಬರಿ ತುರಿದು ಹಾಕೊಂಡು ಚಂದಾಗಿ ಮಾಡ್ಕೊಂಬರಕ್ಕೆ ಹೋಗುವ.